ಸೀತನಂತ ರಾಮಗ ತಿಳಿದಿಲ್ಲ, ಸೀತನಂತ ರಾಮಗ ತಿಳಿದಿಲ್ಲ. ಏ ಸೀತಾ ಸೀತಾ ಅಂದ ಗಿಡಕ ತೆಕ್ಕೆ ಹಾದ ರಾಮಗ ನಾಚಿಕೆಲ್ಲ.
ಗಿಯಗ ಗಾಗಿಯ ಗಾಗಿಯ.
ಏ ಸೀತಾ ಸೀತಾ ಅಂದ ಗಿಡಕ ತೆಕ್ಕೆ ಹಾದ ರಾಮಗ ನಾಚಿಕೆಲ್ಲ.
ಗಿಯಗ ಗಾಗಿಯ ಗಾಗಿಯ.
ಚಂದ್ರಗೋತಿ ಅರಸ ಆದ ಕಲ್ಲ ಎಂದ ಧರ ಬಡಕೊಂಡ ಗಲ್ಲ ಗಲ್ಲ, ಎಂದ ಧರ ಬಡಕೊಂಡ ಗಲ್ಲ ಗಲ್ಲ. ಏ ಹಂದಿ ಮಾರವ ಬಂದ ಹೇಳತನ ಹೆಣ್ಣ ಬೇಕಾಗಿಲ್ಲ.
ಗಿಯಗ ಗಾಗಿಯ ಗಾಗಿಯ.
ಏ ಹಂದಿ ಮಾರವ ಬಂದ ಹೇಳತನ ಹೆಣ್ಣ ಬೇಕಾಗಿಲ್ಲ.
ಗಾಗಿಯ ಗಾಗಿಯ.
ಪಾರ್ಥ ಬಿದ್ದ ಹೋಗಿ ರಾಕ್ಷಿ ಜೇಲ, ವ್ಯರ್ಥ ಶನಿ ಮುರ್ಕೊಂಡನ ಕಾಲ, ವ್ಯರ್ಥ ಶನಿ ಮುರ್ಕೊಂಡನ ಕಾಲ. ಏ ಗುರ್ತಕ್ಕ ಹಚ್ಚಲಾರ್ದ ಮರತು ಮಾತಾಡಬೇಡ, ಮುರ್ಕೊಂಡೆ ನಿನ್ನ ಹಲ್ಲ.
ಗಿಯಗ ಗಾಗಿಯ ಗಾಗಿಯ.
ಏ ಗುರ್ತಕ್ಕ ಹಚ್ಚಲಾರ್ದ ಮರತು ಮಾತಾಡಬೇಡ, ಮುರ್ಕೊಂಡೆ ನಿನ್ನ ಹಲ್ಲ.
ಗಿಯಗ ಗಾಗಿಯ ಗಾಗಿಯ.
ಅಂದೆವಾಡಿ ಸೊಲ್ಲಾಪುರ ಜಿಲ್ಲಾ ಹೊಂದಿ ಭೀಮ ನದಿ ದಂಡಿ ಹೊಂದಿ ಭೀಮ ನದಿ ದಂಡಿ ಮ್ಯಾಲ.
ದಂಡಿ ಮ್ಯಾಲ,
ಏ ಸುಂದರಡಿ ಪ್ರಾಸರಾಜು ಕಾಶ್ಮೀರ ಕವಿ ಹಿಂದೂಸ್ತಾನಕ ಮೇಗಿಲ್ಲ.
ಗಿಯಗ ಗಾಗಿಯ ಗಾಗಿಯ.
ಏ ಸುಂದರಡಿ ಪ್ರಾಸರಾಜು ಕಾಶ್ಮೀರ ಕವಿ ಹಿಂದೂಸ್ತಾನಕ ಮೇಗಿಲ್ಲ.
ಗಿಯಗ ಗಾಗಿಯ ಗಾಗಿ.
ಹೋಗ್ಲಿ ಗಾಡಿ ಅದು.
ಕಲಾ ಪ್ರೇಮ ಬಂದು ಬಾಂಧವರಲ್ಲಿ ಸವಿನಯದ ಪ್ರಾರ್ಥನೆ ತಮ್ಮ.
ಹಾ ಹೌದು ಹೌದು.
ಸರ್ಜಡಿ ಕಲಾವಂತರು ಮಾರ್ಮಿಕವಾಗಿ ವಿಷಯಗಳನ್ನ ಬಹಳ ಚಂದ ಮಾತಾಡಿ, ಬಹಳ ಚಂದ ಹಾಡ ಹಾಡಿ, ನಮ್ಮ ಶಕ್ತಿನ ಕಡಿಮೆ ಮಾಡಿ ಅವರ ಶಂಬನ ಹೆಚ್ಚು ಮಾಡ್ಕೊಂಡು ಹೋಗ್ಯಾರ.
ಏನ್ ಹೇಳ್ತಾರ್ರಿ? ಹಾ ಹಾ ಏನೇನು ಮಾತಾಡ್ಯಾರ? ಹಾ ಹಾ ರೀ. ಹೌದು ಹೌದ್ರಿ. ಹಾ ಹಾ ರೀ. ಎಲ್ಲಿ ಹೆಚ್ಚು ಮಾಡ್ಯಾರು?
ಅವ ಹೇಳಿದ್ರಲ್ಲ, ಒಬ್ಬ ರಾಜ ಬಡವನ ಹೆಂಡತಿ ಮೇಲೆ ಮನಸ್ಸು ಮಾಡಿದ್ದತ್ತ.
ಏನ್ ಹೇಳ್ಯಾನ?
ಹಾ
ಹಾ ಹಾ ರೀ.
ಅಂತ ಆಕಿ ಗಂಡ ಊಟ ಮಾಡಿದ ಬಿಟ್ಟದ ಎಂಜಲ ರಾಜಾಗ ಕೊಟ್ಲತ್ತ ಊಟಕ್ಕ.
ಊಟಕ್ಕೆ ಕೊಟ್ಟಳತ.
ರಾಜಾಗ ಕೊಟ್ಲತ್ತ, ಏ ನನ್ನ ಮನಿ ಒಳಗ ಹಾಲ ತುಪ್ಪ ಪಂಚಾಮೃತ ನಾ ಊಟ ಮಾಡ್ತನು, ಬಂಗಾರ ತಾಟ್ನ್ಯಾಗ ಊಟ ಮಾಡ್ತನು, ಬೆಳ್ಳಿ ಚರಿಗ್ಯಾಗ ನೀರು ಕುಡಿತನು,
ಬಂಗಾರ ತಾಟ್ನ್ಯಾಗ
ಹಾ ಹಾ ರೀ.
ನಾ ಅಂತ ರಾಜ ಹೋಗಿ ನಿನ್ನ ಗಂಡ ಬಿಟ್ಟು ಎಂಜಲ ತಿನ್ಲೇನ ಈಕಿನ ಅಂದತ್ತವ.
ಹಾ ಹಾ ರೀ.
ಆಕಿ ಹೇಳ್ತಾಳ, ಓ
ಏನ್ ಹೇಳ್ತಾಳು?
ಇದು ಪಂಚಭೂತ್ ಮಹಾ ಶರೀರದಿಂದ ತಯಾರ ಆಗಿರ್ತಕ್ಕಂಥ ಈ ನಿರ್ಮಿತವಾಗಿರ್ತಕ್ಕಂಥ ಈ ಶರೀರ.
ಸರಿ
ಈ ಶರೀರ
ನನ್ನ ಗಂಡ ಸಂದ್ರಿ ಒಂದ್ರಿ ಎಟ್ಟು ಜಾಗ ಐತಿಲ್ಲ,
ಮುಟ್ಟೇನ ಮುಟ್ಟೇನ
ಹಾ ಹಾ
ಇಡೀ ಜಾಗ ಎಲ್ಲ ಮುಟ್ಟಿ ಎಂಜಲ ಮಾಡ್ಯಾನ.
ಎಂದಲ ಮಾಡ್ಯಾನ.
ಅದನ್ನ ಎಂಜಲ ನೀ ತಿನ್ನಕ್ ಬಂದೆ ಅಂದ್ರ ಭಾವ ನಿನಗ ನಾಚಿಕೆ ಐತೆ ಇಲ್ಲ?
ಹಾ ಹಾ ಈ ಎಂದಲ ತಿನ್ನಪ ಇಲ್ಲ ಅಂತ ಹೇಳ್ಯಾಳ.
ಹೆಂಗೋ ಕುರ್ಸಲ್ಯ,
ಏ ಇವ್ ಕುಡ್ಸಾಲೆ ಬ್ಯಾರೆ ಅದನ್ರಿ.
ಏನ ತಪ್ಪು ನಂದೋ ಏನ ನಿಂದೋ?
ತಪ್ಪ ಇವ್ರದಲ್ಲ.
ಅದನ್ನ ಕೇಳಿ ರೇಖಾ ರಾಜಾಗ ತೆಲಿಗೆ ಬಡ್ದಂಗ ಆತತ್ತ.
ತೆಲಿಗೆ ಬಡ್ದಂಗಾಗೈತಿ. ಇಲ್ಲಿ ಮದ್ರಿ ಬಸಾಪಗ ತೆಲಿಗೆ ಬಡಿತೈತಿ,
ಅದಕ್ಕ ಅಬ್ರುಗೇಡುಗಳ ಕೈಯಾಗ ಕೊಬ್ಬರಿ ಕೊಡಾನ, ಕೊಬ್ಬರಿ ಬಿಟ್ಟು ಪಟ್ಟಿ ತಿತ್ತಿದ ಮದ್ರೇವು.
ಪಟ್ಟಿ ತಿನ್ನಾಕತ್ಯಾವ ಇವ. ಹಂಗ ಮಾಡಕ್ ಹೋಗ್ಬೇಡ. ಅಲ್ಲಿ ರಾಜಾಗ ಸಿಡ್ಲು ಬಡ್ದೈತಿ,
ಇಲ್ಲಿ
ಹಾ ಹಾ
ಇಲ್ಲಿ ಗೊಲಬಾಯಿ ರೇಖಣದಂದ ನಿನಗ ಸಿಡ್ಲು ಬಡಿತೈತಿ. ಮಂಗಲ ಮಾಡೋಟ್ಟಿಗೆ ನೋಡಕ್ಕೆ ಮತ್ತ
ಹಾ ಹಾ ಮಂಗಲ.
ಮಾಸ್ತರ್ ಕೇಳೋದು ಪ್ರಶ್ನೆ ಕೇಳ್ತಿ, ಕ್ಲಿಯರ್ ಕೇಳಬೇಕು.
ಹೆಂಗ ಕೇಳಬೇಕು? ಹಾ,
ಒಬ್ಬಕ್ಕೆ ಮೂಗಿನೊಳಗ 60 ಚೀಲ ಜ್ವಾಳದ ವಜ್ಜೆ ಐತಿತ್ತ.
60 ಚೀಲ ಜೋಳದ ವಜ್ಜಿ ಐತಿ ಅಂತ ಹೇಳ್ತಾರ.
ಜ್ವಾಳದ ವಜ್ಜೆ ಹಂಗಲ್ಲ, ಅದು 60 ಮನ, 60 ಮನದ ಮೂಗಿನಲ್ಲಿ ಒಬ್ಬಕ್ಕೆ ಹೆಣ್ಮಗಳಿಗೆ ವಜ್ಜೆ ಅದ.
60. ಹಾ ಹೌದ್, ಕೇಳ್ಯಾರ ಸರ್ಜಡಿ ಕಲಾವಂತರು.
ಆಕಿ ಹೆಸರೇನ ಅಂತ ಕೇಳ್ಯಾರ. ರೇಖಾ, ಈ ಮಾಸ್ತರ್ ನಮ್ಮದು ಒಂದರ ಪ್ರಶ್ನೆ ಉತ್ತರ ಬಿಡಿಸ ನೀವು ಕೂತವ್ರು ಹೇಳ್ರಿ ನೋಡೋಣ.
ಒಂದ್ರ ಕುತ್ತಂತ ದೈವದವ್ರು ಹೇಳ್ಬೇಕ.
ಆಕೆ ಯಾರಪ್ಪ ಅಂತ ಕೇಳಿದ್ರ ಶಿವನ ಮಗಳ ಶಿಡಿಯಾನ ಲಾಯವ್ವ.
ಹಾ, ಸಿಡಿಯಾನ ಲಾಯವ್ವ.
ಇದು ನಾವು ಹೇಳಿರ್ತಕ್ಕಂಥದ್ದು ಮಾಸ್ತರ್ ಬೇಕಾದ್ರೆ ಕರೆಕ್ಟ್ ಅನ್ನು ಬೇಕಾದ್ರೆ ತಪ್ಪನ್ನು ಇಲ್ಲಿ ತಕ್ಕ ನಿಮ್ಗೆ ಯಾರು ಗುಸ್ಕಿ ಕೊಟ್ಟಿಲ್ಲ ಕಾಣ್ತತಿ.
ಹೆಂಗೋ ಬಸ್ಸು ಮಾಸ್ತರ ಎಲ್ಲಿ ಹೋತು?
ಹಾ ಹಾ
ಹೌದಿಲ್ಲ? ಅಲ್ಲಿ ಕೂತವ್ರ ಮಂದ್ಯಾಗ ಹೌದಿಲ್ಲ?
ಹೌದಿಲ್ಲ. ಇವತ್ತ
ಹಾ,
ಸನೆದಾಗ ಸನೆದಾಗ ಆಕಿ ಹಿಂದ್ ಕೂತ್ರ ಎಳ್ಕೊಂಡು ಹೋಗ್ಕಳತ್ತ ಗೊತ್ತಾಗೈತೆ ಅವಾಗ.
ಒಟ್ಟ ಎಲ್ಲ ಹೇಳೋದು ನೀವ ಮಾಡ್ರಿ,
ಮಗಲಾಗ ಕೂತ್ರ ಎಳ್ಕೊಂಡು ಹೋಗ್ಕಳ ಏನು ಗೊಲಬಾಯಿ ಹುಡುಗಿ ಅನ್ನೋದು ಗೊತ್ತಾಗೈತೆ ಅವಾಗ.
ಗೊತ್ತಾಗದಲ್ಲ.
ಹಾ,
ಎಲ್ಲ ನೀವು ಹೇಳೋದು ಮಾಡ್ರಿ. ಅವ್ನ್ ಗಂಡಸ ಐತಿ.
ಅವ್ರ ಹೇಳ್ತಾರ ತಮ್ಮ, ಏ ನೀ ಡೊಳ್ಳು ಹಾಡ ಹಾಡ್ರಿಬೇಕ, ಅದ್ ಮಾಡಿದಂಗ ಇದನ್ನ ಮಾಡಾಕ ನಡೆಯಂಗಿಲ್ಲ ಅಂತ ಹೇಳ್ತಾನ.
ಹಾ ಹಾ ಇವ್ ಎಂತ ಗಂಡಸ ಗೊತ್ತ? ಹೌದ್ ಹೌದ.
ಏ
ಇದ್ರಾಗ ಬಂದ ಸಿಕ್ಕರ ನೀವು ಪಾರಾಗೋದು ಬಿರಿ ಆಗೈತಿ ನಿಮ್ ಅಂತವ್ರಿಗೆ.
ನನ್ನಲ್ಲಿ ಮಾಡ್ತಾನ ಹೆಮ್ಮಸ್ತಾನ ಐತಿ, ನನ್ನಲ್ಲಿ ಗುರಿ ಮುಟ್ಟಬೇಕನ್ನೋದು ಧೈರ್ಯ ಐತಿ.
ಹಾ ಹಾ ನೀ ಏನ್ ಮಾಡಿ?
ಯಾಕಂದ್ರ ನನಗ ಹಿಂದ ಗುರು ಅದಾನ, ಮುಂದೆ ಗುರಿ ಐತಿ.
ಹಾ ಹಾ
ಹಿಂದ ನನಗ ಗುರು ಅದಾನ, ಗುರುನ ನಾ ಬಿಟ್ಟು ಬಂದಿಲ್ಲ.
ಹಾ ಹಾ ಬೆಟ್ಟ ಬಂದಿಲ್ಲ.
ಆದ್ರ ಮುಂದ ಗುರಿ ಐತಿ, ನನಗ ಗುರಿ ಮುಟ್ಟುತ್ತ ಅನ್ನೋ ಧೈರ್ಯ ನನಗೈತಿ.
ಈಗ ಗೋಲ್ಮೈ ರೇಖಾ ಬಂದ್.
ಬರೇ 4 ತಿಂಗಳ ನಮ್ಮ ಮೈಸಾಳ ಊರನ ಹಿರಿಯರ ತಮ್ಮ ಪ್ರಥಮದೊಳಗ ನಾ ಹಾಡ ಕಲಿಯೋ ಟೈಮ್ ಅದಾಗ ಫೋನ್ ಹಚ್ಚಿ ಹಚ್ಚಿ ಹಾಡ ಕೇಳ್ಯಾರ.
ಏನ್ ಮಾಡಿರ?
ಫಸ್ಟ್ ನಮ್ಮಲ್ಲೇ ನೀವು ಹಾಡ್ಬೇಕ.
ಹಾ ಹಾ, ನಮ್ಮಲ್ಲ ಹಾಡ್ಬೇಕಂದಾರ.
ಅವ್ರ ಹಿರಿಯರ ನಿನ್ನೆ ಬಂದಾರೋ ಇವತ್ತು ನಮಗ ಪೇಟ ಹೂವಿನ ಮಾಲಿ ರೊಕ್ಕ ಹಾಕಿ ಸನ್ಮಾನನು ಮಾಡಿದ್ರು.
ಸನ್ಮಾನ ಮಾಡ್ಯಾರ.
ಅವ್ರಂತ ಕೇಳುವಂತ ಭಕ್ತಿ ಈ ನನ್ನ ಊರ ಹಿರಿಯರು ಕೇಳುವಂತ ಭಕ್ತಿ ಹೆಂಗಪ್ಪ ಅಂತ ಕೇಳಿದ್ರ ತಮ್ಮ, ಸಭಾ ನೋಡಿದ್ರ ಹೆಂಗ ಹಾಡಬೇಕು ಹೆಂಗ ರಾಗ ಮಾಡ್ಬೇಕು ಅನ್ನೋದು ನಾವು ಕಲ್ಕೊಂಡು ಬರುವಂಗಿಲ್ಲ.
ಹಾ ಹಾ, ಹಾ ಹಾ. ಏನ ಹಾ ಹಾ
ನಮ್ಮಲ್ಲಿ ತನ್ನಿಗೆ ತನ ಹುಟ್ಟಬೇಕದ, ಹಂಗ ಜನ ಹೊಲಸ್ಕೋಬೇಕ.
ಹುಟ್ಟಬೇಕ. ಹಾ ಹಾ, ಅದಕ್ಕ ರೇಖವಕ್ಕ ನೀ ಕಲತಾಗಿಂದ 18 ಪುರಾಣ ಬಂದ್ ಹತ್ತಾನೆ ಇವು ಗಂಡ ಹಾಡೋಕೆಲ್ಲ ಬಗಲಾಗ ತಂಡಿ ಜನ ಬರದವು.
ಏನಕತ್ತ ನಾ ನಿನ್ನ ಜೋಡಿ ಯಾರೋ ಗೀಗಿ ಪದದವ್ರ ಹಾಡಿ ಕೆರಿಂದ ಹೋಗಿರ್ಬೇಕ.
ಹಾ ಹಾ,
ಬರೀ ಇದು 4 ತಿಂಗಳದಾಗ ತಯಾರಾದಂತ ಮರಿ ಇನ್ನು ಹಾಡಿಕೆ ಮಾಡೋದ ಬೇರೆ.
ಕೂತ ದೈವ ಎಲ್ಲ ಕೇಳದ್ರಿ ಛತ್ಯಾನ ನಾವ ಹೇಳಾವೆ.
ಒಂದ್ ವರ್ಷ ಆಗಿಲ್ಲ, ಒಂದ್ 6 ತಿಂಗಳಾಗಿಲ್ಲ, ನಿನ್ನಂತ ದೊಡ್ಡ ಗಡಿ ಜೋಡಿ ನಾ ಕುಸ್ತಿ ಹಿಡ್ದಾನೆ ಅಂದ್ರೆ ಏನು ದೊಡ್ಡ ಗಡಿಯಾಗಿ ಹೋಕ್ಯೋ ಏನು ಇಲಿಯಾಗಿ ಹೋಕ್ಯೋ ನಿನಗ ಬಿಟ್ಟು ಕೊಟ್ಟ ವಿಷಯ.
ಹಾ ಹಾ, ಇದು ದೊಡ್ಡ ಗಡಿ ಅಲ್ಲ, ದೊಡ್ಡ ಗಡಿ ಐತಿ ಇದು. ನಾವು ಮೊದಲ ಕಡೆ ಕೇಳ್ಕೊಂಡು ಏನು ಕೇಳಿದ್ದೀವ?
ನಾವು ನಿನಗೇನು ಕೇಳಿ ಹೋಗಿದ್ದೀವ, ನೀ ಏನು ಉತ್ತರ ನಮಗ ಕೊಟ್ಟೆ? ಅಲ್ಲಿದು ತಂದು ಮಾತಾಡ್ತಾಳೋ ಇಲ್ಲಿದು ತಂದು ಮಾತಾಡ್ತಾಳೋ, ಯಾಕೆ ನಿನಗ ಬರಂಗಿಲ್ಲ?
ಹಾ ಹಾ, ಪುರಾಣ ಹೆಸರು ಹೇಳಿದವು ಗಂಡ ಮಗನ.
ನಿನಗ ಬರ್ತತಿಲೋ?
ಹಾ
ತಟ್ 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 ತೆಗದನ ಮೈಯಾಗಿಂದ.
ಹಾ, ಹಂಗ ಅಲ್ಲ, ಬಾಳ ಬಾಳ ಇಂಥವ್ ಗಂಡ ಹಾಡೋಕ್ ನಾವು ಬಂದಾಗಿಂದ ಮುಳ್ಳಾಗಿ ಬಿಟ್ಟೈತಿ.
ಹಂಗ ಅಲ್ಲ, ನೀ ಯಾರಿಗಾರ ಕಿಸಗಲ್ ಹಾಕಿ ಡಬ್ಬ ಬಡದಿರ್ಬೇಕ. ನಾವು ಯಾಕಂದ್ರ ಇನ್ನ ಕಲಿಕೆ ಅದೀವ, ಆದ್ರೂ ಸಹಿತ
ಹಾ, ಇನ್ನ ಕಲಿಕೆ ಇದೀವ ನಿನ್ನ ಅಂತವ್ರದ ರೋಕ ಬೈ ಠೋಕ.
ರೋಕ್ ಬೈ ಟೋಕ.
ಒಂದು ಪ್ರಶ್ನೆ ಒಟ್ಟ ಕಾದಿಲ್ಲ ನಿನ್ನ ಚೈತ್ಯನ, ಬರೇ ಒಂದು ಕುಲ್ಲ ಮಾಡೋದು ನಿನಗಾಗಿಲ್ಲ.
ಹಾ, ನಿಂದ ಏನು ಬಾಕಿ ಉಳ್ದತಿ ಹೇಳ.
ಹಾ, ಇಂದ ಎಟ್ಟ ನೀಗ್ತೈತಿ ಅಟ್ಟ ನಾವು ಹೇಳಿ ಹೋಗ್ತೇವ.
ಹಾ
ನೀ ಬೇಕಾದ್ರೆ ನಮ್ಮದು ಒಂದರೆ ಹೇಳಿದೆ ಏನು ಹೇಳ.
ಹೇಳ.
ಇಟ್ಟು ಗಂಡ ಹಾಡ ಉಂಸು ಕೊಟ್ರ ಬಂದು ಹೇಳ್ರಿ. ಮತ್ತ ಸುಮ್ಮ ಗೊಡ್ಡ ಹೇಳಿ ಬೆಳ್ಕೊಂಡು ಸುಮ್ಮ ರೇಖಾನಿ ಅದನ್ನ ಮತ್
ಇದು ಗೀಗಿ ಪದ ಆತಿ, ಗೀಗಿ ಪದ ಆತಿ. ನಾವು ಗೀಗಿ ಪದ ಹಾಡಕ ಬಂದಿವಲ್ಲ, ಇಲ್ಲೇನ ಡೋಳ ಹಾಡಕ ಬಂದಿವನ?
ಈಗ ಮತ್ತೇನು ಹೇಳ್ಯ ನಾವು?
ಹೊಳ್ಳಿ ಹೊಳ್ಳಿ ಅದನ್ನ ಆತಾರ ಅವ್ರ.
ಹಾ ಹಾ
ತನಗ ಕುಣಿ ಯಾಕೆ ಬರ್ಲಾಕ ಹಂಗ ಡೊಂಕ್ ಆತಿ ಅಂದ್ರ ಯಾರೇನು ಮಾಡಕ್ಕಾಗ ನಿನ್ನ ಡುಬದಾಗ ಹತ್ತಿ ಕೂತ್ ಹಾಡುವಟ ಪವರ್ ನಾನು ತಿಕ್ಕತಿ.
ಹಾ ಹಾ, ಅದಕ್ಕೆ ಹೇಳ್.
ಹೆಂಗಪ್ಪ ಅಂತ ಕೇಳಿದ್ರ ತಮ್ಮ, ಮಹಿಷಾಸುರ ದೈತ್ಯನ ಮೇಲೆ ನಮ್ಮ ದುರ್ಗಾದೇವಿ ಹತ್ತಿ ಡುಬ್ಬದಾಗ ಕೂತಾಳ ಡ್ರಿಯಾಳ.
ಹಾ ಹಾ, ಹತ್ತಿ ಡುಬ್ಬದಾಗ ಕೂತಾಳ.
ಈಗ ಸದ್ದ ನಾನು ಅದ್ರ ನಿನ್ನ ಡುಬ್ಬದಾಗ ಕುಂಡ್ರಕಿನ
ಅದಕ್ಕ ಕೇಳ್ಯ ನಾವು ನಿಮ್ಮ ಅವ್ವಾಗ 18 ಕೈ ಯಾಕದಾವು?
18 ಕೈ ಇದಾವು, ಮ್ಯಾಲ ಒಂದ ತಲಿ ಐತಿ ಅಂತ ಹೇಳ್ತಾರ ಅವರು.
ಯಾಕೆ 18 ಕೈ ಇದಾವ ಅಂದ್ರ 18 ಅವತಾರದಾವ ನಮ್ಮ ಅವ್ವಾಗ.
ಹಾ, 18 ನಮ್ಮ ಅವನು ಅವತಾರ ಅದಾವ.
ಏ ಯಾವ್ಯಾವ ಅದಾವ ರೋಕ ಬೈ ಠೋಕ ತಗೋ ಅವು.
ನಿಮ್ಮ ಅಪ್ಪನು 10 ಅವತಾರ ಅಂತ ನಿನ್ನಿದ್ರ ಹೇಳಕತ್ತಿದಿ, ಒಂದ್ ಅವತಾರ ಹೇಳ್ಬೇಕಾಗಿತ್ತು.
ಹಾ ಹಾ, 18 ಕೈ ಅಂದ್ರ 18 ಅವತಾರದಾವ.
ಹಾ,
ಯಾವ್ಯಾವ ಅದಾವು? ವಾಯಿನಿ, ನಂದಿನಿ, ವೈಷ್ಣವಿ, ಭದ್ರಾ, ಕಾಳಿಕಾ, ದಕ್ಷಾಯಿನಿ, ದುರ್ಗಾ, ಐರ್ಯ, ಐಲ, ಕನಕರೇಖ, ಇಂಗ, ಇಂದ್ರ, ಮಾಯಾ, ಮೋಹಿನಿ, ಸರ್ವ.
ಸರ್ವ
ಹಿಂಗ 18 ಅವತಾರದವು ನೀನು.
18 ಕೈ ಇದಾವ, 18 ಅವತಾರ ಅದಾವ.
ಏ ದೋತರ ಖಬರ್ ಇಲ್ಲದ ಓಡಿ ಹಾದಿ ಈ ಹುಡುಗಿ ಊರಾಗಿಂದ.
ಚರ್ಕಿ ತಗೊಂಡ್ ಹೋದ ನೋಡ ಅವ ಸಂಡಾಸ್ ತಮ್ಮ, ಚರ್ಗಿ ತಗೊಂಡ್ ಹೋದ ನೋಡ ಸಂಡಾಸ ನೀವು ಮಾಡಿಕೆರಿಂದ.
ಬೇಕಾದ ಕೇಳ. ಹಾ ಹಾ ಹಿಂಗ 18 ಅವತಾರ ನಮ್ಮ ಅವ್ವ ಅನ್ನೋದಾವ, 18 ಕೈ ಅದಾವ, 18 ಕೈ ಅದಾವು.
ಹಾ
ನಿಮ್ಮ ಅಪ್ಪಗಳು ಈ ದೈತನ ಮರ್ದನ ಮಾಡೋದು ನೀಗಿಲ್ಲ.
ಮಾಡೋದನ್ನ ಈಗಿಲ್ಲ
ನೀಗಲಾರಕ್ಕೆ ಅವಾಗ ಏನು ಮಾಡ್ಯಾರು? ತಮ್ಮ ಐದೆಲ್ಲ ಆಕಿಗೆ ಕೊಟ್ಟಾರ.
ಕೊಟ್ಟಾರ.
ಇನ್ನ ನೋಡು, ಭೂಮಿ ತಲೆ ಮೇಲೆ ಯಾವ ಫೋಟೋದಾಗ ನೋಡ್ತೀರಿ ನೋಡ್ರಿ, ಶಿವಗ ಮಿಶಿ ಇಲ್ಲ, ವಿಷ್ಣುಗ ಮಿಶಿ ಇಲ್ಲ, ನಾರದಗ ಮಿಶಿ ಇಲ್ಲ.
ಹಾ
ನೀವು ಪಕ್ಕಾ ಗಂಡಸುರಲ್ಲ, ಮಿಶಿ ಕಿತ್ತು ಕೊಡನ್ನ ಮಿಶಿ ಕಿತ್ತು ಕೊಟ್ಟವು ಹೆಂಗಸುರಿವು.
ಮತ್ತ ಚಿಂಚಲಿ ಮಾಯವ ಆಕಿನ ಹೆಂಗಸದಾಳೋ ಗಣಸದಾಳೋ, ಆಕಿಗೆ ಯಾಕೆ ಮೀಸಿದಾವತ್ತ ಕೇಳ್ತಿ?
ಏ ಮ್ಯಾಗ ಮೀಸಿದ್ರ ತಳಗ ಮಾಯವ ಯಾಕಂದ್ರ ಆಕಿ
ಆಕಿಗೆ ಯಾಕೆ ಹೆಣ್ಣು ಮಗಳ ರೂಪ ಬತ್ತ?
ಎಲ್ಲಿ ಅದಾನ ಅವನು ಹೋಗಿ?
ನಿಮ್ಮ ಗಂಡಸರು ಮೀಸಿ ನಮ್ಮ ಮಾಯವ್ ಹಚ್ಕೊಂಡಾಳ.
ಹಾ ಹಾ ನಿಮ್ಮ ಜೊತೆ ಇಲ್ಲ ಪಾವರ.
ಇವರ ಬ್ರಹ್ಮ ವಿಷ್ಣು ಮಹೇಶ್ವರಗ ಮೀಸಿನ ಇಲ್ಲ,
ಏ ಅವರು ಕಿತ್ತು ಕೊಟ್ಟಾರ, ಇವಕ್ಕೂ ಪಾವರ್ ಇಲ್ಲ.
ಇವಕ್ಕೂ ಪವರ್ ಇಲ್ಲ.
ಮೀಸಿದ್ರನ ಗಂಡಸಂತಾರ, ಕುಚಿ ಇದ್ರ ಹೆಂಗಸಂತಾರ ಅಂತ ಹೇಳಿ ನಾವು ನೀನು ಅದಿ
ಹಾ
ಎದಿಮಲಿ ಇದ್ರ ಎದಿಮಲಿ ನೋಡಿದ್ರ ಹೆಣ್ಣ ತರತ್ತ, ಗಡ್ಡ ಮೀಸಿ ನೋಡಿದ್ರ ಗಂಡಸ ತರ.
ಬಂದ್ ಹೇಳ.
ಗಂಡಸರ ತರತ್ತ ನಿಮ್ಮ ತಮ್ಮ, ನಿಮ್ಮ ಬ್ರಹ್ಮ ವಿಷ್ಣು ಮಹೇಶ್ವರಗ ಅವ್ರಿಗೆ ಮೀಸಿಲ್ಲ ಗಡ್ಡಿಲ್ಲ.
ಹಾ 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 ಹಾ
ಅವು ಎಲ್ಲಿ ಹೋದವು?
ಅವು ಎಲ್ಲಿ ಹೋಗಿದಾವ, ಅವು ಎಲ್ಲಿ ಚಾರ್ಜ್ ಕದಾವು?
ಅವ್ರಿಗೆ ಯಾಕಿಲ್ಲ? ನಮ್ಮ ಹೆಣ್ಣು ದೇವರಿಗೆ ಯಾಕೆ ಮೀಸಿದಾವ?
ಯಾಕಿಲ್ಲ? ನಿಮ್ಗೆ ನೀಗ್ಲ ಕಿತ್ತು ಕೊಟ್ಟಿದ್ದೀರೋ ನನ್ನ ಕೂಸ್ಕೊಳ್ರಿ ನೀವು.
ದೈತ್ರನ ಸಂಹಾರ ಮಾಡಿ ಕೆಸಿಂದ ನಮ್ಮ ಚಿಂಚಲಿ ಮಾಯಾಕ ಮೀಸಿ ಹಚ್ಕೊಂಡಾಳ.
ಹಾ ಹಾ ಅವಾಗ ಅದಕ್ಕ ನಾವು ಮೊದಲಿನ ನಾಯಿ ಭಾಳ ಶಾನೆ ಐತೆ ರೇಖವಕ್ಕ, ನೀ ಏನು ಮಾಡಿದ್ದಿ?
ಹಾ ಏ ಗೊಲಬಾವಿ ನಾಯಿಗಳು ಏನು ಮನಗಂಡ ಒದರಾಕತೈತ, ನಾಯಿ ಬಂದು ಒದರಿ ಹೋತತ್ತ.
ಅದಕ್ಕೆ ನೀನು ಏನು ಮಾಡಿದಿ?
ಹೆಣ್ಣ ಮಾಯಿ ಗಂಡ ನಾಯಿ.
ಹಾ ಹಾ ಹೆಣ್ಣಮ್ಮ
ಹೆಂಗ? ಹೆಣ್ಣ ಮಾಯಿ ಗಂಡ ನಾಯಿ. ತಪ್ಪು ತಿಳ್ಕೊಳ್ಳುವಂತ ಮಾತಿಲ್ರಿ ದೈವದ ಹಿರಿಯರ.
ಗಂಡ. ಹಾ ಹಾ
ಇಲ್ಲಿ 1000 ಜನದ ಮುಂದೆ ಹೆಣ್ಮಗಳು ಒಬ್ಬಾಕಿ ಹಾಡಾಕ ಬಂದಾಳ ಅಂದ್ರ ಅವ ಏನು ಮಾತಾಡಿರ್ತಾನ ಅದಕ್ಕೆ ಮಾತಿಗೆ ಟಚ್ ಕೊಡಬೇಕಾಗತೈತಿ.
ಮಾತಿಗೆ ಟಚ್ ಕೊಡ್ಬೇಕ.
ಹೆಣ್ಣಾಯಿ ಅಂದ್ರ ಅವರು ಏ ನಾ ಹೆಣ್ಣಾಯಿ ಹೌದಾ?
ಹೆಣ್ಣಾಯಿ ಅಂದ್ರ ಹಾ ಹಾ
ಒಂದ ಹೆಣ್ಣು ನಾಯಿ ಇರ್ತತಿ, ಗಂಡ ನಾಯಿ ಒಂದು 20 ಬೆನ್ ಹತ್ತಿರ್ತಾವ. ಎಲ್ಲಿ ಹೋದೆವು?
ಅವು ಗಲ್ಯಾಗ ಯಾಕೆ ನಿಲ್ತಾವು? ಹೌದಿಲ್ಲ? ಅದಕ್ಕೆ ರೇಖವಕ್ಕ ಇದು ನಾಯಿ ಭಾಳ ಶಾನೆ ಐತೆ ಅಂತ ಏನು ಮಾಡಿದ್ದೀನಿ?
ಇದು ಹೆಂಗಪ್ಪ?
ಹಾ ಹಾ
ಒಂದ್ ಹೆಣ್ಣು ನಾಯಿ ಹಿಂಬಾಲ ಒಂದ್ 20 ಗಂಡ ನಾಯಿಗಳು ಇರ್ತಾವ.
ಹಾ ಹಾ ಇದು ಮೊದಲ ನಾಯಿ ಅದ ಒಂದ ಹೇಳ.
ಅವಕ್ಕೆ ಏನ್ ಅನ್ಬೇಕು ನಾವು?
ಈ ನಾಯಿ ಭಾಳ ಶಾನೆ ಐತೆ ನೀ ಏನು ಮಾಡಿದ್ದಿ?
ಪಲ್ಲಕ್ಕ್ಯಾಗ ಕುಣಿಸಿನಿಯ, ಪಲ್ಲಕ್ಕ್ಯಾಗ ಕುಣಿಸಿ ತಮ್ಮ.
ಪಲ್ಲಕ್ಯ ಕುಣಿಸಿ ಇದ್ದು. ಹಾ ಹಾ ಏನಾತ?
ಒಂದ ದಿವಸಕ್ಕ ಈ ನನ್ನ ಹುಡುಗಿ ಗ್ರಾಮದ ಒಳಗ ಒಂದ ದಿವಸಕ್ಕ 10 ಮಲ ಬಡ್ದತ್ತಿದ, 10 ಬ್ಯಾಟಿ ಬಡ್ದತ್ತು.
ಹಾ ಹಾ ಏ ಭಾಳ ಶಾನೆ ಐತೆ.
ಅವ ದೊಡ್ಡ ರಾಜ ಏನ್ ಮಾಡಿದ?
ಏನು ಮಾಡ್ಯಾಣ?
ಇಡೀ ಊರಾನ ಮಂದಿನೆಲ್ಲ ಹಾಡವ್ರನ್ನ ಊದವ್ರನ್ನ ಬಾರ್ಸವ್ರನ್ನ ಎಲ್ಲಾರನ್ನೂ ಕೂಡ ಹಾಕಿದ.
ಏ ಮದ್ರಿಯವ್ರನ್ನು ಇಲ್ಲಿ ಕರ್ಸ್ಯಾರ.
ಇಲ್ಲಿ ಬದ್ರಿ ನಮ್ಮ ಗ್ರಾಮದ ಹಿರಿಯರು ಅವರು ಬಂದಾರ.
ಆ ನಾಯಿನ ಹೋದ ಪಲ್ಲಕ್ಯ ಕುಣಿಸ್ಯಾರ
ಪಲ್ಲಕ್ಕ್ಯಾಗ ಕುಣಿಸಿ ಕೆರಂದಿನ ಇವತ್ತು ರಾತ್ರಿ 4 ಗಂಟೆಗೆ ತಮ್ಮ ಕುಸ್ತಿ ಪಾಳ್ಯಕ್ಕ ಟೈಮ್ಕ, ಕುಸ್ತಿ ಪಾಯ ಟೈಮ್ ಕನ್ನೋಟಿಗೆನ ಈ
ಸಂಜೆ ಮಾಡಿ. ಹಾ ಹಾ ಮಲ ಭಾಳ ಮಲ ಬಡ್ದದ.
ನಾಯಿ ಪಲ್ಲಕ್ಕ್ಯಾಗ ಕುಣಿಸಿ ಮೆರವಣಿಗೆ ಮಾಡದೈತಿ.
ಹಾ ಹಾ
ಪಲ್ಲಕ್ಕ್ಯಾಗ ಕುಣಿಸಿ ಮೆರವಣಿಗೆ ಮಾಡೋದತ್ತೆ ತಿಳಿ ಕೆರೆದ ಊರು ಮಂದಿಗೆಲ್ಲ ಡಂಗುರ ಸಾರಿ ಕೆರೆಯಿಂದ ಊರು ಮಂದಿನೆಲ್ಲ ಕುಡಿಸಿದ.
ಹಾ, ಎಲ್ಲಾನು ಕುಡ್ಸಿ ರೇಖವಕ್ಕ ಏನು ಮಾಡಿ?
ಊರೆಲ್ಲ ಸುತ್ತಾದ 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 ಕಡೆಗೆ ದಾಂಡಿಗೆ ಹಾದ ಹೋಗುವ ಹೊತ್ನ್ಯಾಗ ಒಂದ ಹಳ್ಳದ ದಾಂಡಿಗೆ ಒಂದ ಕರ ಸತ್ತಿತ್ತ.
ಹಾ ಹಾ ಕರ ಎಲ್ಲ ಸಣ್ಣ ಹುಡುಗ ಇಸಿ ಮಾಡಿತ್ತು.
ಗಪ್ಪ ಕರ ತಿರುಗ ಸತ್ತಿತ್ತು.
ಹೌದು. ಹಾ ಹಾ
ಅದನ್ನ ಓದಿ ಎಳಕೊಂಡ ಹೊಳಿ ಹಳ್ಳದ ದಾಂಡಿಗೆ ಹೋಗದ್ರ.
ಹಳದ ದಂಡಿಗೆ ಒಗದಿದ್ರು.
ಇದ ಪಲ್ಲಕ್ಕ್ಯಾಗ ನಾಯಿ ಮೆರವಣಿಗೆ ಮಾಡ್ಕೊಳಕತ್ತಿತ್ತಲ್ಲ.
ಹಾ, ಮಧುರಿ ನಾಯಿ ಭಾಳ ಶಾನೆ ಐತಲ್ಲ.
ಮದ್ರಿ ನಾಯಿ ಸ್ಯಾಣೆ ಬಾಳತಿ ಮೆರವಣಿಗೆ ಮಾಡ್ಕೊಳಕತ್ತಿತ್ತ.
ಅವಾಗ ಏನು ಮಾಡಿದ?
ಅದು ಮೌಸದ ವಾಸನೆ ಇವುದ್ರ ಮೂಗಿಗೆ ಬಿಡಿತ್ತ.
ಇದ್ರ ಮೂಗಿಗೆ ಬಡಿತದ.
ಇದ್ರ ಮೂಗಿಗೆ ಬಡದ್ರ ಪ್ಲೇ ಊದಾರ ಊದಾತಾರ, ಬಾರ್ಸಾರ ಬಾರ್ಸತಾರ, ಪಲ್ಲಕ್ಕಿ ಹೊತ್ತವ್ರ ಹೊತ್ತಾರ.
ನೀನು ಕೊಳ್ಳನ ಬಂಗಾರಲ್ಲ ಅದಕ್ಕ
ಅದ ಜಿಕ್ಕೊಂಡು ಹೋಗಿ ಕೇಸಿಂದ ಮೌಸಕ್ಕ ಬಾಯಿ ಹಾಕಿತ್ತ.
ಅಂತ ನಾಯಿ ಐತಿ ನೋಡಿದು.
ಅಂತದಿದ ಮದ್ರಿ.
ನಾವು ಪಲ್ಲಕ್ಕೆ ಕುಣಿಸಿದೆವು, ಇದು ಜಿಗದ್ ಹೋಗಿ ಗಾನಿಗೆ ಬಾಯಿ ಹಾಕ್ಲತ್ತೈತಿ.
ನಾವು ಪಲ್ಲಕ್ಕ್ಯಾಗ ಕುಂಡ್ರ ಬಾರೋ ಅಂತ ನಾವು ಅತ್ತೀವ.
ಹಾ ಹಾ
ಅದ್ಯಾಕ ಅದಿತ್ತು ನನಗೆ ಮೌಸಿನ ಆಸೆ ಆಗೈತೆ, ನಾ ಅಲ್ಲಿಗೆ ಹೋಗುದ.
ನೀ ಒಟ್ಟ ನಿನಗೆ ಏನು ಬೇಕು ಹೇಳ.
ಹಾ,
ಇಂದು ಇವತ್ತು ನೀ ನಿರಾಕಾರದಾಗ ಏನು ಹೇಳಿದಿ?
ಏನ್ ಹೇಳಿದಿ?
ಯಾರದಾಳ ನಿಮ್ಮವ್ವ?
ಹಾ,
ನಿರಾಕಾರ ಮುರಿದ ತಾನೇ ಮಾಡ್ಯಾಳ ಆಕಾರ, ತನ್ನ ಇಚ್ಛಾ ಪರ್ಕಡ ಹುಡ್ಸ್ಯಾಳ ಮುಂದಲು.
ಮುಂದ ಲೋಕನಾಥನ.
ನಿರ್ಮಯ ಶಕ್ತಿ ತಾ ಕೂತ ನಿರಾಕಾರ ಮುರಿದ ಆಕಾರ ಮಾಡ್ಯಾಳ, ತನ್ನ ಇಚ್ಛಾ ಪ್ರಕಾರ ಮುಂದೆ ಹುಡ್ಸ್ಯಾಳ ಲೋಕನಾಥನ.
ಹಾ, ಲೋಕನಾಥನ
ನೀ ಅವಾಗ ಹುಟ್ಟಿ ಬಂದದಿ ನೋಡಿ, ಇವಂಗ ಹೋಗ್ತಾನ ನೋಡು ಸಿಡಿಗಲ್ ಕಾಯಿನ್ ಗತ್ಲೆ. ಹೌದಿಲ್ಲ? ಅದಕ್ಕೆ ರೇಖವಕ್ಕ
ಹಸದತ್ತೆ, ಬ್ಯಾರಲ್ ಹಸದತ್ತೆ, ಅದಕ್ಕೆ ಊಟ.
ಆ ಮಂದ್ರೂಪ್ ಇರೋವಕ್ಕನ ಮಗ ಅದ ಖರೆ, ಇಲ್ಲಿ ಬಂದಾಟ್ ಕೆಲಸ ಮಾಡ್ಬೇಕಾಗೈತಿ.
ಹೌದ್.
ಹೌದಿಲ್ಲ?
ಹಾ, ಹೆಂಗ?
ಅದಕ್ಕ ಹಂಗ ಮಾಡಕ್ ಹೋಗಬೇಡ.
ಹಾ,
ಸಭಾ ಭಾಳ ಚಂದ ಕೂಡ್ಯದ. ಈಗ ಓಂಕಾರದೊಳಗ ನೋಡ್ರಿ, ದೈವ ವಿಚಾರ ಮಾಡೋ ಮಾತೈತಿ.
ಹೌದ್. ಹಾ,
ಓಂಕಾರ ಆಗಬೇಕಾದ್ರ ನಡು
ಹಲೋ
ಹಾಡ ಚಾಲು ಮಾಡ.
ಹಲೋ. ಮೂರು ಪದ ಕಲ್ತ ಮುರುಕ ಎಷ್ಟ ನಡಸೀದಿ, ತಿರುಗಾಡತ್ತಿದ್ದೋ ಮೊದಲ
ಬರಿಗಾಲ.
ಗುರುವಿನಲ್ಲೇ ವಿದ್ಯೆ ಕಲ್ತು ಹರದೇಶ ಹುಡುಗ ತಿರುಗಿ ಬಿದ್ದು ಹೋತೇನ ಕೊಲ.
ಗಿಯಗ ಗಾಗಿಯ ಗಾಗಿಯ
ಏ ಗುರುವಿನಲ್ಲೇ ವಿದ್ಯೆ ಕಲ್ತು ಹರದೇಶ ಹುಡುಗ ತಿರುಗಿ ಬಿದ್ದು ಹೋತೇನ ಕುಲಾಗೆಯಗ. ಆರನೇ ಚಕ್ರಕ ಜಪ ಸಂಖ್ಯೆಗಳ ಎಷ್ಟು? ಕರೆ ಹೇಳು ಗುರುವಿನ ಆಣೆ. ಏ ದೂರಿಂದ ಕರಸರ ಬಾರಿ ಶಾಣ್ಯ ಅಂತ ಪೇರ ಬಿದ್ದುವಗೆ ಬ್ಯಾಡ ಕವಣೆ. ಏ ದೂರಿಂದ ಕರಸರ ಬಾರಿ ಶಾಣ್ಯ ಅಂತ ಪೇರ ಬಿದ್ದುವಗೆ ಬ್ಯಾಡ ಕವಣೆ. ಎಂಟನೇ ಚಕ್ರಕ ಜಪ ಸಂಖ್ಯೆಗಳ ಎಷ್ಟು? ಗಟ್ಟಿ ಹೇಳು ಓದಿದ ಗಿಣಿ. ಕೊಟ್ಟಿ ಕರೆ ಎಲ್ಲಿ ಗಟ್ಟಿ ಹತ್ತಲೇ ನೇಗದಿದ್ರ ನನಗ ಹಚ್ಚೋ ಹಣೆಗೆ. ಏ ಕೊಟ್ಟಿ ಕರೆ ಎಲ್ಲಿ ಗಟ್ಟಿ ಹತ್ತಲೇ ನೇಗದಿದ್ರ ನನಗ ಹಚ್ಚೋ
ಹನಿ.
ಏನೇನು ಕೂಡಿ ಅದು 216 ಸೇಕೇಲ. ಅಜ್ಞಾನಿ ಕೇಳುವೆ ಬಿಡಿಸಿ ಕೊಟ್ರನೇ ಬಲಾಗೆ.
ಗಾಗಿಯ ಗಾಗಿಯ
ಅಜ್ಞಾನಿ ಕೇಳುವೆ ಬಿಡಿಸಿ ಕೊಟ್ರನೇ ಬಲ.
ಗಾಗಿಯ ಗಾಗಿಯ.
ಹಲೋ. ಪರಬ್ರಹ್ಮ ವರ್ಣಿಸಲು ಅಕ್ಷರ ಕನೆಲ್ಲ ಕೆಲ್ಲ. ಒಳ ಹೊರಗೋ ಬ್ರಹ್ಮ ಅಂತಿ ದೂರಿನ ದಾರೆ ಸಿಕ್ಕಿಲ್ಲ.
ಗಾಗಿಯ ಗಾಗಿಯ ಗಾಗಿಯ
ಒಳ ಹೊರಗೋ ಬ್ರಹ್ಮ ಅಂತಿ ದೂರಿನ ದಾರೆ ಸಿಕ್ಕಿಲ್ಲ.
ಗಾಗಿಯ ಗಾಗಿಯ.
ಒಳ ಹೊರಗು ಜೀವಾತ್ಮ ಸುಳದಾಡ ತನ್ನ ಸುಳ್ಳಲ್ಲ. ಒಳಗೆಷ್ಟು ಹೊರಗೆಷ್ಟು ಲೆಕ್ಕ ಹೇಳು ಅಂಗೋಲಾಗೆ.
ಗಾಗಿಯ ಗಾಗಿಯ
ಒಳಗೆಷ್ಟು ಹೊರಗೆಷ್ಟು ಲೆಕ್ಕ ಹೇಳು ಅಂಗೋಲಾಗೆ.
ಗಾಗಿಯ ಗಾಗಿಯ.
ಏ ಗುರು ನಿಂದೆ ಆಡಿ ನರಕದ ಕ್ರಿಮಿಯಾದೆ, ಗುರು ನಿಂದೆ ಆಡಿ ನರಕದ ಕ್ರಿಮಿಯಾದೆ. ಗುರು ನಿಂದಿ ಆಡಿ ನರಕದ ಕ್ರಿಮಿಯಾದ. ಏ ಊರದ ಆಡಿದ ರೂಪಯೋಗಿಲ್ಲ, ಗುರುವಿನಲ್ಲಿ ವಿದ್ಯೆ ಕಲ್ತು ಹರದೇಸಿ ಹುಡುಗ ತಿರುಗಿ ಬಿದ್ದು.
ತಿನ ಕುಲಾಗಿಯಗ ಗಾಗಿಯಗಾಗಿ ಹಾ.
ಏನ್ ಹೇಳ್ತಾರ ತಮ್ಮ ಕವಿಗಳು?